ಕರ್ಣಪರ್ವ. ಯುದ್ಧದ ಹದಿನೈದನೆಯ ದಿನ ಕೌರವರ ಪಾಲಿಗೆ ತೀರಾ ನಿರಾಶಾದಾಯಕವಾಗಿ ಕೊನೆಗೊಂಡಿತು. ರಾತ್ರಿ ದುರ್ಯೋಧನಾದಿಗಳು ಒಗ್ಗೂಡಿ ಕುಳಿತು ತಮ್ಮ ದುರಾವಸ್ಥೆಯಿಂದ ಹೇಗೆ ಪಾರಾಗಬೇಕೆಂಬ ಬಗ್ಗೆ ಚರ್ಚಿಸುತ್ತಿದ್ದರು. ಅಶ್ವತ್ಥಾಮನು, ಈಗ ಸಮರ್ಥನೂ ಧೈರ್ಯಶಾಲಿಯೂ ಶೂರನೂ ನಿನ್ನನ್ನು ಕಂಡರೆ ಪ್ರೀತಿ ಇರುವವನಾದ ನಾಯಕನೊಬ್ಬ ನಮಗೆ ಅಗತ್ಯ. ಅಂಥವನೊಬ್ಬನು ಸೇನಾಪತಿಯಾದರೆ ನಮಗೆ ವಿಜಯ ಖಂಡಿತ. ಇಲ್ಲಿ ಸಭೆ ಸೇರಿರುವ ಎಲ್ಲ ವೀರರುಗಳು ಈ ಗುಣಗಳನ್ನುಳ್ಳವರೇ. ನೀನು ನಿರಾಶನಾಗಬೇಕಾದ್ದಿಲ್ಲ. ನಾವೆಲ್ಲರೂ ನಿನಗಾಗಿ ಪ್ರಾಣ ಬಿಡಲೂ ಸಿದ್ಧರಾಗಿದ್ದೇವೆ. ರಾಧೇಯನು ಸೇನಾನಾಯಕನಾಗಲಿ, ಅವನನ್ನು ಯಾರೂ ಸೋಲಿಸಲಾರರು ಎಂದನು. ದುರ್ಯೋಧನನಿಗೆ ಪರಮಾನಂದವಾಯಿತು. ದೇಹದಲ್ಲಿ ಜೀವ ಇರುವವರೆಗೆ ಮನುಷ್ಯನಿಗೆ ಆಸೆ ಎಂಬುದು ಹೋಗುವುದಿಲ್ಲ. ಭೀಷ್ಮ ದ್ರೋಣರ ನಂತರವೂ ದುರ್ಯೋಧನನ ಹೃದಯದಲ್ಲಿ ರಾಧೇಯನ ಸೈನಾಧಿಪತ್ಯದಲ್ಲಾದರೂ ತನಗೆ ಜಯವಾಗಬಹುದು ಎಂಬ ಆಸೆ ಮೊಳೆಯಿತು. ಅದಕ್ಕೆ ರಾಧೇಯನನ್ನು ಪ್ರೀತಿಯಿಂದ ನೋಡುತ್ತಾ ದುರ್ಯೋಧನನು, ರಾಧೇಯ, ನೀನು ನನ್ನ ಮೇಲಿಟ್ಟಿರುವ ಪ್ರೀತಿ, ನಿನ್ನ ಯೋಗ್ಯತೆ ಚೆನ್ನಾಗಿ ಗೊತ್ತು. ಈಗ ಈ ಕಷ್ಟಕಾಲದಲ್ಲಿ ನೀನು ನಮ್ಮ ಸೈನ್ಯವನ್ನು ಮುನ್ನಡೆಸಬೇಕು. ಭೀಷ್ಮ ದ್ರೋಣರಿಬ್ಬರೂ ವೀರ್ಯವತ್ತಾಗಿ ನನಗೋಸ್ಕರ ಹೋರಾಡಿದರು. ಭೀಷ್ಮನಿಗೆ ಪಾಂಡವರೆಂದರೆ ಪ್ರೀತಿ. ಅವನ ನಂತರ ನಿನ್ನ ಮಾತಿನಂತೆ ದ್ರೋಣರನ್ನು ಸೇನಾಧಿಪತಿಯಾಗಿ ಮಾಡಿದೆವು. ಇಬ್ಬರನ್ನೂ ನಿರಾಯುಧರಾಗಿದ್ದಾಗ ನ್ಯಾಯವಲ್ಲದ ಮಾರ್ಗದಿಂದ ಸೋಲಿಸಲಾಯಿತು. ಅರಕ್ಷಿತರಾಗಿದ್ದವರನ್ನು ಕೊಲ್ಲಲಾಯಿತು. ಅವರಿಬ್ಬರಿಗೂ ಪಂಚಪಾಂಡವರನ್ನು ನೋಯಿಸಲು ಸ್ವಲ್ಪವೂ ಇಷ್ಟವಿರಲಿಲ್ಲ. ದ್ರೋಣರಿಗಂತೂ ಅರ್ಜುನನೆಂದರೆ ತುಂಬಾ ಮಮತೆ. ಆದರೆ ನೀನು ಹಾಗಲ್ಲ. ಈಗ ಸೈನ್ಯವು ಮೊದಲ ಬಾರಿಗೆ ಪಾಂಡವರನ್ನು ನನ್ನಷ್ಟೇ ದ್ವೇಷಿಸುವ ವ್ಯಕ್ತಿಯ ಕೈಗೆ ಬರಲಿದೆ. ದೇವಸೈನ್ಯವನ್ನು ಕಾರ್ತಿಕೇಯ ನಡೆಸಿದಂತೆ ನೀನು ಈಗ ನಮ್ಮನ್ನು ಮುನ್ನಡೆಸಬೇಕು ಎಂದನು. ರಾಜನ ಮಾತನ್ನು ಕೇಳಿ ಬಹಳ ಸಂತೋಷವಾಗಿ ರಾಧೇಯನು, ಕೊನೆಗೂ ದುರ್ಯೋಧನನ ಋಣವನ್ನು ತೀರಿಸುವ ಅವಕಾಶ ಒದಗಿ ಬಂದಿದೆ ಎಂದುಕೊಂಡು, ಹಾಗೆಯೇ ಆಗಲಿ, ನಾನು ಸಹ ಪಾಂಡವರೊಡನೆ ಹೋರಾಡಲು, ಅರ್ಜುನನನ್ನು ಕೊಲ್ಲಲು ಕಾತುರನಾಗಿರುವೆ. ನಾಳಿನ ಯುದ್ಧದಲ್ಲಿ ಅರ್ಜುನನನ್ನು ಕೊಂದು ಇಡೀ ಲೋಕವನ್ನೇ ನಿನ್ನ ವಶ ಮಾಡುವೆ ಎಂದನು. ಅವಭೃತ ಸ್ನಾನ ಮಾಡಿಸಿ ವಿಧಿವತ್ತಾಗಿ ರಾಧೇಯನನ್ನು ಕೌರವ ಕಡೆಯ ಮೂರನೆಯ ಸೇನಾಧಿಪತಿಯೆಂದು ಘೋಷಿಸಲಾಯಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.